ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬನ್ನಿ, ಇವತ್ತಿನ ಅಡುಗೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಈಗ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಬೇಳೆ ಸಾಂಬಾರು ಮಾಡೋದಕ್ಕೆ ಅಂತ ನಾನು ಏನು ಮಾಡ್ತಿದ್ದೀನಿ, ತರಕಾರಿಗಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬೀನಿಸು ಮತ್ತು ಕ್ಯಾರೆಟ್ ಹಾಗೆ ತರಕಾರಿನ ಕಟ್ ಮಾಡ್ಕೊತೀನಿ. ನನ್ನ ಮಕ್ಕಳಂತೂ ತರಕಾರಿ ಅಂತಂದರೆ ದೂರ ಹೋಗ್ತಾರೆ, ಆದರೆ ತುಂಬ ಇಷ್ಟಪಟ್ಟು ತಿನ್ನುವಂಥ ತರಕಾರಿ ಏನಪ್ಪ ಅಂತಂದರೆ ಅವ್ರು ತಿನ್ನುವಂಥದ್ದು ಆಲೂಗೆಡ್ಡೆ ಅಂದರೆ ತುಂಬ ಇಷ್ಟಪಟ್ಟು, ಅದರಲ್ಲೂ ಸಾನುಗಂತೂ ತುಂಬ ಫೇವ್ರೆಟ್ ಆಲೂಗೆಡ್ಡೆ. ಅವಳಿಗೋಸ್ಕರ ನಾನು ಸಾಂಬಾರು ಮಾಡಬೇಕಾದಾಗ ಏನು ಮಾಡ್ತೀನಿ, ಪ್ರತಿದಿನ ಸಾಂಬಾರು ಮಾಡಬೇಕಾದಾಗೆಲ್ಲ ಒಂದೊಂದು ಆಲೂಗೆಡ್ಡೆನ ಹಾಕ್ತೀನಿ. ಮಮ್ಮಿ ಆಲೂಗೆಡ್ಡೆ ಹಾಕು, ಮಮ್ಮಿ ಆಲೂಗೆಡ್ಡೆ ಹಾಕಿಲ್ವಾ ಅಂತ ಹಿಂಗೆ ಕೇಳ್ತಿರ್ತಾಳೆ. ಮತ್ತು ಈಗ ಚಿಂಟು ಮಲ್ಕೋತಾ ಇದ್ಲು ಅಂತ ಅವಳಿಗೆ ಸ್ವಲ್ಪ ಅನ್ನ ಮಾಡೋಣ ಅಂತ ಕುಕ್ಕರ್ಗೆ ಒಂದು ಸಣ್ಣ ಲೋಟದಲ್ಲಿ ಅಕ್ಕಿ ಹಾಕಿ ಇಡ್ತಾಯಿದ್ದೀನಿ. ಚಿಂಟು ಹಾಲು ಅನ್ನ ಅಷ್ಟೇ ತಿಂತಾಳೆ. ಹಾಲು ಅನ್ನ ಜೊತೆಗೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ ತಿನ್ನಿಸ್ತೀವಿ. ಮತ್ತು ತರಕಾರಿ ಕಟ್ ಮಾಡ್ಕೊಂಡಿರೋದಕ್ಕೆ ನಾನು ಸ್ವಲ್ಪ ಬೇಳೆ ಆ್ಯಡ್ ಮಾಡಿಕೊಂಡು ಬೇಳೆ ಮತ್ತು ತರಕಾರಿನ ಕುದಿಸ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಸಣ್ಣ ತೆಂಗಿನಕಾಯಿ ಹೋಳನ್ನು ತಗೊಂಡು ಈ ಥರ ನಾನು ತೆಂಗಿನಕಾಯಿ ಹೋಳನ್ನು ತುರ್ಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ತುರ್ಕೊಂಡು ಇದಕ್ಕೊಂದು ದೊಡ್ಡದು ಟೊಮೆಟೊನ ಸಹ ಹಾಕೋತಾ ಇದ್ದೀನಿ. ಟೊಮೆಟೊ ಆದಮೇಲೆ ಇದು ಎರಡು ಎರಡು ಸ್ಪೂನ್ ಖಾರದ ಪುಡಿ ಹಾಕೋಬೇಕು. ಖಾರದ ಪುಡಿ ಹಾಕೊಂಡಿಂದ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಬರುತ್ತೆ ಫ್ರೆಂಡ್ಸ್. ಇದಾದಮೇಲೆ ಇನ್ನೂ ತರಕಾರಿ ಬೆಂದಿರಲಿಲ್ಲ, ಹಾಗಾಗಿ ನಾನೇನು ಮಾಡ್ತಿದ್ದೀನಿ ಅಂತಂದರೆ ಒಂದು ದೊಡ್ಡ ಈರುಳ್ಳಿಲಿ ಅರ್ಧ ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ ಪಲ್ಯ ಮಾಡೋಣ ಅಂತ. ಅದೇ ರೊಟ್ಟಿ ಮಾಡುವಂತಹ ಹೆಂಚಲ್ಲೇ ನಾನೇನು ಮಾಡ್ತಾಯಿದ್ದೀನಿ, ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಣ್ಣೆ ಮತ್ತು ಸಾಸಿವೆ, ಮೆಣಸಿನ್ಕಾಯಿ ಹಾಗೂ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಮಡಕೆ ಕಾಳು ಏನಿದೆಯಲ್ಲ ಅದನ್ನು ತೊಳೆದ್ಬಿಟ್ಟು ಅದನ್ನು ಫ್ರೈ ಮಾಡಬೇಕು. ಈ ಥರ ಸ್ವಲ್ಪ ತೇವಾಂಶ ಹೋಗೋಷ್ಟಷ್ಟೇ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿನೂ ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟಾದರೆ ಪಲ್ಯ, ಮಡಕೆ ಕಾಳಿನ ಪಲ್ಯ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಇಷ್ಟಾದರೆ ಮಡಕೆ ಕಾಳಿನ ಪಲ್ಯ ರೆಡಿ ಆಯಿತು. ಇದಾದಮೇಲೆ ತರಕಾರಿ ಎಲ್ಲ ಬೆಂದಿತ್ತು, ಹಾಗಾಗಿ ಅದನ್ನ ಒಗ್ಗರಣೆ ಕೊಡೋಣ ಅಂತಂದ್ಬಿಟ್ಟು ನಾನು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಮತ್ತು ಬೆಳ್ಳುಳ್ಳಿಯನ್ನು ಒಂದೆರಡು ಬೆಳ್ಳುಳ್ಳಿ ಹಾಕಿದ್ದೆ, ಮತ್ತು ಸ್ವಲ್ಪ ಹಿಂಗು ಮತ್ತು ಈರುಳ್ಳಿಯನ್ನು ಕಟ್ ಮಾಡಿ ನಾನೇನು ಮಾಡ್ತಿದ್ದೀನಿ, ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಾದಮೇಲೆ ನಾನು ಮಾಡ್ಕೊಂಡಿದ್ದಂತಹ ಗ್ರೈಂಡ್ ಮಾಡ್ಕೊಂಡಿದ್ದಂತಹ ಖಾರವನ್ನು ಸಹ ನಾನು ಅಲ್ಲಿಗೆ ಹಾಕ್ಕೊಂಡು ಏನು ಮಾಡ್ತಿದ್ದೀನಿ, ಈಗ ಖಾರನ ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕು. ಒಂದೆರಡು ಕುದಿ ಕುದಿ ಬರ್ ನಂತರ ನಾವೇನು ಮಾಡಬೇಕು, ಇಲ್ಲಿ ತರಕಾರಿಯನ್ನು ಕುದಿಸ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟು ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಾನು ಪ್ರತಿಯೊಂದು ಸಾಂಬಾರು ಪಲ್ಯಕ್ಕೆಲ್ಲ ನಾನು ಅರಿಶಿನ ಪುಡಿಯನ್ನು ಬಳಸ್ತೀನಿ ಫ್ರೆಂಡ್ಸ್. ಇದಾದಮೇಲೆ ಸಾಂಬಾರು ರೆಡಿ ಆದಮೇಲೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅದೇ ರೊಟ್ಟಿಯ ತವಕ್ಕೆ ನೀರನ್ನು ಕುದಿಯೋಕ್ಕಿಟ್ಟಿದ್ದೆ. ಅದರಲ್ಲಿ ನೀರನ್ನು ಹಾಕ್ಕೊಂಡು ನಾನೇನು ಮಾಡ್ತಿದ್ದೀನಿ, ಕಲಿಸ್ಕೊತಾ ಇದ್ದೀನಿ ಜೋಳದ ಹಿಟ್ಟಿಗೆ. ಅದು ಬಿಸಿಯಾಗಿರೋದ್ರಿಂದ ನಾನೇನು ಮಾಡ್ತಿದ್ದೀನಿ, ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ನೀಟಾಗಿ ರೊಟ್ಟಿ ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಅದನ್ನು ಕಲಿಸ್ಕೊತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಅದನ್ನು ಕಲಿಸ್ಕೊತೀವಲ್ಲ, ಅಂದರೆ ನಾದ್ಕೋತೀವಲ್ಲ, ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಲಿಸ್ಕೊಂಡಾದಮೇಲೆ ನಾವು ಒಂದು ರೊಟ್ಟಿ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಈ ಥರ ಅದನ್ನು ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಮೇಲೆ ಲಟ್ಟಣಿಗೆ ತೊಗೊಂಡು ಈ ಥರ ಲಟ್ಟಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೂ ರೊಟ್ಟಿ ಮಾಡೋಕ್ಕೆ ಬರಲ್ಲ. ನಾನು ಸಹ ಯೂಟ್ಯೂಬ್ ನೋಡಿಕೊಂಡೆ ರೊಟ್ಟಿ ಮಾಡೋದನ್ನ ಕಲ್ತಿದ್ದೀನಿ, ಕಲಿತಾ ಇದ್ದೀನಿ, ಕಲ್ತಿದ್ದೀನಿ ಅಲ್ಲ. ಈ ಥರ ಹಾಕ್ಕೊಂಡು ಮತ್ತೆ ಅದನ್ನು ಬೇಯಿಸ್ಕೋಬೇಕು. ಒಂದು ಬಟ್ಟೆಲಿ ಏನು ಮಾಡಬೇಕು, ಒಂದು ತಣ್ಣೀರ ಬಟ್ಟೆಯಲ್ಲಿ ಅದನ್ನು ನೀಟಾಗಿ ಒರೆಸ್ಕೋಬೇಕು. ಈ ಥರ ಎಲ್ಲ ಕಡೆಯೂ ರೊಟ್ಟಿನ ನೀಟಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಬಟ್ಟೆಯಿಂದ ನಾವು ಪ್ರೆಸ್ ಮಾಡೋದ್ರಿಂದ ರೊಟ್ಟಿ ನೀಟಾಗಿ ಎಲ್ಲ ಕಡೆಯೂ ಬೇಯುತ್ತೆ. ಮತ್ತು ಇನ್ನೊಂದು ರೊಟ್ಟಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದನ್ನು ಈ ಥರ ಹಾಕ್ಕೊಂಡು ನೋಡಿ, ರೊಟ್ಟಿ ಅದು ಶೇಪ್ ಚೆನ್ನಾಗೇ ಬಂದಿಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಈಗ ರೊಟ್ಟಿ ಮಾಡೋದು ಕಲಿತಾ ಇದ್ದೀನಿ. ಈ ಥರ ನೀಟಾಗಿ ರೊಟ್ಟಿನ ಎಲ್ಲ ಕಡೆ ಬೇಯಿಸ್ಕೋಬೇಕು.
ಆ್ಯಕ್ಚುಲಿ ರೊಟ್ಟಿನ ಕೈಯಲ್ಲೇ ಬಡಿಬೇಕು, ನಂಗೆ ಕೈಯಲ್ಲಿ ಬಡಿಯೋಕ್ಕೆ ಬರಲ್ಲ. ಇಷ್ಟೇ ಲಾಸ್ಟ್ ಫ್ರೆಂಡ್ಸ್ ನನಗೆ ಬರೋದು, ಇದಾದಮೇಲೆ ಬರಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಲಟ್ಟಣಿಗೆ ತಗೊಂಡು ನೀಟಾಗಿ ರೌಂಡಕ್ಕೆ ರೊಟ್ಟಿ ಮಾಡಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀನಿ. ಎಷ್ಟೇ ಟ್ರೈ ಮಾಡಿದ್ರು ರೌಂಡಕ್ಕಂತೂ ಬರಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಬರ್ತಿದೆ. ಇದನ್ನು ನೀಟಾಗಿ ಈಗ ರೊಟ್ಟಿ ಹೆಂಚು ಮೇಲೆ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನ ಸುತ್ತ ಈ ಥರ ಬೇಯಿಸ್ಕೋಬೇಕು. ಇಷ್ಟ ಆದರೆ ನನ್ನ ಅಡುಗೆ ರೆಡಿ ಆಯಿತು. ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಇವತ್ತೇನು ಮಾಡಿದೆ ಅಂದರೆ, ನಾನು ಮೀಶೋದಲ್ಲಿ ಆಲ್ರೆಡಿ ನೈಟ್ ಡ್ರೆಸ್ನ ಬುಕ್ ಮಾಡಿದ್ದೆ, ಅದು ಇವತ್ತು ಬಂದಿದೆ. ಅದನ್ನು ನನ್ನ ಮಗಳು ಸಾನು ಏನು ಮಾಡಿದ್ದಾಳೆ, ನೀಟಾಗಿ ಅದನ್ನು ಓಪನ್ನೇ ಮಾಡಿಲ್ಲ, ಸುಮ್ಮನೆ ಹಾಗೆ ತೆಗೆದುಬಿಟ್ಟಿದ್ದಾಳೆ. ನೋಡಿ, ನೈಟ್ ಡ್ರೆಸ್ ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ತುಂಬ ಚೆನ್ನಾಗಿದೆ. ಬಟ್ಟೆ ಅಂತೂ ತುಂಬ ಸ್ಮೂತಾಗಿದೆ ಫ್ರೆಂಡ್ಸ್. ನಾನು ಹೇಗಿದೆ ಏನು ಅಂತ ಅಂದ್ಕೊಂಡು ಬುಕ್ ಮಾಡಿದೆ, ಆದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಒಂದು ಡ್ರೆಸ್ಸಿಗೆ ಟೂ ಫಿಫ್ಟಿ ಸಿಕ್ಸ್ ಈ ಥರ ತೊಗೊಂಡಿದ್ದೀನಿ. Two fifty six, two sixty six ಹೀಗೆ ಫೈವ್ ಹಂಡ್ರೆಡ್ ರೇಂಜಲ್ಲಿ ಎರಡು ನೈಟ್ ಡ್ರೆಸ್ನ ತರಿಸಿದ್ದೆ ಮೀಶೋಯಿಂದ. ನೋಡಿ ಫ್ರೆಂಡ್ಸ್, ನಿಮಗೂ ಯಾರಿಗಾರು ಬೇಕಂತಂದರೆ ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ವೇರ್ ಮಾಡಿದಾಗ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ನೋಡಿ, ಈ ಥರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ.